Hi, hello everyone, welcome back to my YouTube channel. ಇವತ್ತು ಎರಡನೇ ದಿನದ ಹೇಗೆ ಸೊಪ್ಪು ಹಾಕ್ತಿದ್ದಾರೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇನ್ನೂ ಅವರು 2 ದಿನ ಆದ್ರೂ ಆಲ್ಮೋಸ್ಟ್ ಹರಡ್ಕೊಂಡಿಲ್ಲ. ಸೊ ನೀವು ನೋಡ್ಬೋದು, ಏನು ನಾವು ನಿನ್ನೆ ಇತ್ತು ಹಾಫ್ ಶೆಲ್ಫು ಅಷ್ಟೇ ಇದೆ. ಸೊ ಅಷ್ಟಕ್ಕೇ ಸೊಪ್ಪು ಹಾಕ್ತಾ ಇದ್ದಾರೆ. ನಿನ್ನೆ ನೀವು ನೋಡಿದ್ದು ಈ ಸೈಡು ಸೊಪ್ಪು ಹಾಕ್ತಿದ್ರು ತುದಿ ಸೊಪ್ಪನ್ನ. ಈಗ ನೋಡಿ, ಈ ಸೈಡ್ ಟರ್ನ್ ಮಾಡಿ ಹಾಕ್ತಾ ಇದ್ದಾರೆ. ಆ ಸೈಡು ಈ ಸೈಡು ಎರಡು ಸೈಡು ಕೂಡ ಹಾಫ್ ಅಷ್ಟೇ ಇರೋದು. ನೋಡಿ ಹುಳನ ಹೇಗಿದೆ ಅಂತೇಳಿ. ನಿನ್ನೆಗೂ ಇವತ್ತಿಗೂ ಡಿಫ್ರೆನ್ಸಿಯೇಷನ್ ಕಾಣಿಸ್ತಾ ಇದೆ. ಲೈಟಾಗಿ ಒಂದು ಸ್ವಲ್ಪ ದಪ್ಪ ಆಗಿರಂಗಿದೆ. ಇವತ್ತು ಕೂಡ ತುದಿ ಸೊಪ್ಪನ್ನೇ ಕಟ್ ಮಾಡಿ ಹಾಕ್ತಾ ಇದ್ದಾರೆ. ಸೊ ಸೆಕೆಂಡ್ ಡೇ ಅಪ್ಡೇಟು ಇಷ್ಟೇ, ಅವರೇನು ಚೇಂಜ್ ಮಾಡಿಲ್ಲ. ಒಂದು ಸತಿ ಔಷಧಿ ಹಾಕಿದ್ದಾರೆ ಅಂತ ಅನಿಸುತ್ತೆ. ಸೊ ತುದಿ ಸೊಪ್ಪನ್ನ ಕಟ್ ಮಾಡಿ ಹಾಕ್ತಾ ಇದ್ದಾರೆ. ಫಸ್ಟ್ ಡೇ, ಸೆಕೆಂಡ್ ಡೇ ಅವ್ರು ಇಷ್ಟೇ ಮಾಡಿದ್ದು. ತಂದಿದ್ದ ಮೊದಲನೇ ದಿನ ಆಲ್ಮೋಸ್ಟ್ ಸೊಪ್ಪು ಹಾಕಿರಲಿಲ್ಲ, ಅವರೇ ಸೊಪ್ಪು ಹಾಕಿ ಕೊಟ್ಟಿದ್ದರು. ಸೊ ಸೆಕೆಂಡ್ ಡೇ ಅಪ್ಡೇಟ್ ಇಷ್ಟೇ. ಸೊ ಹಾಗೆ ಈ ವಿಡಿಯೋನೆಲ್ಲ ಯಾರ್ಯಾರೆಲ್ಲ ನೋಡ್ತಿದ್ರು, thanks for watching.